ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನವರಾತ್ರಿಯಲ್ಲಿ ಹಲವಾರು ವಿಶೇಷಗಳಿವೆ. ನವರಾತ್ರಿಯ ಕಳಸವನ್ನು ಸ್ಥಾಪನೆ ಮಾಡುವಂಥದ್ದು, ಅಖಂಡ ದೀಪಾರಾಧನೆಯನ್ನು ಮಾಡುವುದು, ಜೊತೆಗೆ ನವರಾತ್ರಿಯ 9 ದಿನಗಳು ಕೂಡ ಒಂದೊಂದು ದಿವಸ ಒಂದೊಂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಲಾಗುತ್ತದೆ. ಹೀಗೆ ನವರಾತ್ರಿಯ ಇನ್ನೊಂದು ಮುಖ್ಯವಾದ ಒಂದು ಆಚರಣೆ ಎಂದರೆ ಬನ್ನಿ ಮರದ ಪೂಜೆಯನ್ನು ಮಾಡುವಂಥದ್ದು. ನಾವು ಏನೇ ಒಂದು ಆಸೆಯನ್ನು ಇಟ್ಕೊಂಡು, ಕೋರಿಕೆಯನ್ನು ಇಟ್ಕೊಂಡು ಈ ಬನ್ನಿ ಮರದ ಪೂಜೆಯನ್ನು ನವರಾತ್ರಿಯಲ್ಲಿ ಮಾಡಿದರೆ ಶೀಘ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಈ ನವರಾತ್ರಿಯ ಸಮಯದಲ್ಲಿ ಬನ್ನಿ ಮರದ ಪೂಜೆಯನ್ನು ಹೇಗೆ ಮಾಡಬೇಕು, ಹಾಗೆಯೇ ಬನ್ನಿ ಮರದ ಪೂಜೆಯಿಂದ ಯಾವೆಲ್ಲ ಪ್ರಯೋಜನಗಳಿವೆ, ಜೊತೆಗೆ ಎಷ್ಟು ದಿನಗಳ ಕಾಲ ಈ ಬನ್ನಿ ಮರದ ಪೂಜೆಯನ್ನು ನವರಾತ್ರಿಯಲ್ಲಿ ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಬನ್ನಿ ಮರವನ್ನು ಶಮಿ ವೃಕ್ಷ ಅಂತಲೂ ಕೂಡ ಕರೀತಾರೆ. ತುಂಬಾ ಒಂದು ಮಹತ್ವ ಹಾಗೇನೆ ಒಂದು ತುಂಬಾ ಶಕ್ತಿ ಇರುವಂಥ ವೃಕ್ಷ ಇದು. ದೈವಿ ವೃಕ್ಷ ಅಂತಲೂ ಕೂಡ ಕರಿತೀವಿ. ಈ ಬನ್ನಿ ಮರವನ್ನು ಅಗ್ನಿದೇವ ಇರುವ ಜಾಗ ಅಂತಲೂ ಕೂಡ ಹೇಳಲಾಗುತ್ತದೆ. ಹಿಂದಿನ ಕಾಲದಲ್ಲಿ ಋಷಿ ಮುನಿಗಳು ಹೋಮವನ್ನು ಮಾಡಬೇಕಾದ್ರೆ ಅಗ್ನಿಕುಂಡಕ್ಕೆ ಬೆಂಕಿ ಹತ್ತಿಸಲು ಈ ಬನ್ನಿ ಮರದ ಕಟ್ಟಿಗೆಯನ್ನು ಅಂದರೆ ಕಾಂಡವನ್ನು ತೆಗೆದುಕೊಂಡು ಹೋಗಿ ಬೆಂಕಿಯನ್ನು ಹತ್ತಿಸ್ಕೊಳ್ತಾ ಇದ್ರಂತ ಹೇಳಲಾಗುತ್ತದೆ. ಹಾಗೆಯೇ ತುಂಬ ಹಿಂದೆ ಪಾಂಡವರು ಕೂಡ ಅಜ್ಞಾತವಾಸಕ್ಕೆ ಹೋಗಬೇಕಾದ್ರೆ ಅವರ ಎಲ್ಲ ಆಯುಧಗಳನ್ನು ಕೂಡ ಈ ಬನ್ನಿ ಮರದಲ್ಲಿ ಮುಚ್ಚಿ ಇಟ್ಟಿರ್ತಾರೆ. ಅಜ್ಞಾತವಾಸ ಮುಗಿದ ನಂತರ ಅದೇ ಆಯುಧದಿಂದ ಯುದ್ಧವನ್ನು ಮಾಡಿ ವಿಜಯ ಸಿಗುತ್ತದೆ ಅನ್ನುವ ನಂಬಿಕೆ ಕೂಡ ಇದೆ. ಹಾಗಾಗಿ ವಿಜಯದಶಮಿಯವರೆಗೂ ಕೂಡ ಈ ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಸಿದ್ಧಿಯಾಗುತ್ತವೆ. ಮೊದಲಿಗೆ ಈ ಬನ್ನಿ ಮರದ ಪೂಜೆಯನ್ನು ನವರಾತ್ರಿಯಲ್ಲಿ ಎಷ್ಟು ದಿನಗಳ ಕಾಲ ಮಾಡಬೇಕು ಅನ್ನೋದನ್ನು ತಿಳಿಯೋಣ. ನವರಾತ್ರಿಯ 9 ದಿನಗಳ ಕಾಲ ಕೂಡ ಈ ಬನ್ನಿ ಮರದ ಪೂಜೆಯನ್ನು ಮಾಡಬೇಕು. ಹಾಗೆಯೇ 10ನೇ ದಿವಸವಾದ ವಿಜಯದಶಮಿಯ ದಿನದಂದು ಕೂಡ ವಿಶೇಷವಾಗಿ ಬನ್ನಿ ಮರದ ಪೂಜೆಯನ್ನು ಮಾಡಬೇಕು. ಒಟ್ಟು ನವರಾತ್ರಿಯಲ್ಲಿ 10 ದಿನಗಳ ಕಾಲ ನವರಾತ್ರಿ ಮುಗಿಯುವವರೆಗೂ ಕೂಡ ನೀವು ಈ ಬನ್ನಿ ಮರದ ಪೂಜೆಯನ್ನು ಪ್ರತಿದಿನವೂ ಕೂಡ ಮಾಡಬೇಕು. ಪ್ರತಿದಿನವೂ ಕೂಡ ಅಷ್ಟು ದಿನಗಳ ಕಾಲ ಬನ್ನಿ ಮರದ ಪೂಜೆಯನ್ನು ಮಾಡೋದಕ್ಕಾಗಲ್ಲ ಅನ್ನುವವರು ನವರಾತ್ರಿಯ ಕೊನೆಯ ದಿನವಾದ ವಿಜಯದಶಮಿ ದಿನದಂದು ಮರೆಯದೆ ಬನ್ನಿ ವೃಕ್ಷಕ್ಕೆ ಪೂಜೆಯನ್ನು ಸಲ್ಲಿಸಿ. ನವರಾತ್ರಿ ವ್ರತವನ್ನು ಪ್ರಾರಂಭ ಮಾಡುವವರು ನವರಾತ್ರಿಯ ಮೊದಲನೇ ದಿನದಂದೇ ಕಳಸವನ್ನು ಸ್ಥಾಪನೆಯನ್ನು ಮಾಡಿ ಅಖಂಡ ದೀಪಾರಾಧನೆಯನ್ನು ಕೂಡ ಮಾಡಬೇಕು. ಜೊತೆಗೆ ಬನ್ನಿ ವೃಕ್ಷದ ಪೂಜೆಯನ್ನು ಕೂಡ ನವರಾತ್ರಿಯ ಮೊದಲನೇ ದಿನದಿಂದಲೇ ಪ್ರಾರಂಭವನ್ನು ಮಾಡಬೇಕು. ನವರಾತ್ರಿ ಕಳಸ ಅಥವಾ ಅಖಂಡ ದೀಪಾರಾಧನೆ ಎರಡನ್ನೂ ಕೂಡ ಮಾಡಿಲ್ಲ ಅಂದ್ರೂ ಕೂಡ ಈ ಬನ್ನಿ ಮರದ ಪೂಜೆಯನ್ನು ನವರಾತ್ರಿ ಸಮಯದಲ್ಲಿ ಮಾಡಬಹುದು. ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಮನೆಯನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಮೊದಲಿಗೆ ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ಹೊಸ್ತಿಲ ಬಳಿ ರಂಗೋಲಿಯನ್ನು ಹಾಕಿ ದೀಪಗಳನ್ನು ಹಚ್ಚಿಟ್ಟು ಹೊಸ್ತಿಲು ಪೂಜೆ, ತುಳಸಿ ಪೂಜೆಯನ್ನು ಮಾಡಿ ಮನೆಯ ಒಳಗೂ ಕೂಡ ದೇವರ ಮನೆಯಲ್ಲಿ ಪೂಜೆಯನ್ನು ಸಲ್ಲಿಸಿ ನಂತರ ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಬೇಕು. ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಬೇಕು. ಆಗಲೇ ಪೂರ್ಣ ಫಲ ಅನ್ನೋದು ಸಿಗುವಂಥದ್ದು. ಸೂರ್ಯ ಉದಯ ಆದ ನಂತರ ಪೂಜೆಯನ್ನು ಮಾಡಿದರೆ ಅದರಿಂದ ಮಿಶ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಹಾಗಾಗಿ ಸೂರ್ಯ ಉದಯಕ್ಕಿಂತ ಮುಂಚಿತವಾಗಿಯೇ ಬ್ರಹ್ಮ ಮುಹೂರ್ತ ಅಂತ ಹೇಳ್ತೀವಲ್ಲ, ಆ ಲಗ್ನದಲ್ಲೇ ಹೋಗಿ ನೀವು ಬನ್ನಿ ವೃಕ್ಷಕ್ಕೆ, ಅರಳಿ ವೃಕ್ಷಕ್ಕೆ ಪೂಜೆಯನ್ನು ಮಾಡಿರಬೇಕು. ಬನ್ನಿ ಮರದ ಪೂಜೆಗೆ ಹೋಗಬೇಕಾದ್ರೆ ಪೂಜೆಗೆ ಬೇಕಾಗುವಂಥ ಎಲ್ಲ ಸಾಮಗ್ರಿಗಳನ್ನು ಕೂಡ ಮನೆಯಿಂದಲೇ ತೆಗೆದುಕೊಂಡು ಹೋಗಿರಿ. ನೀರು, ಅರಿಶಿಣ, ಕುಂಕುಮ, ಅಕ್ಷತೆ ಆಗಿರ್ಬೋದು, ಕರ್ಪೂರ, ವೀಳ್ಯದೆಲೆ, ದೀಪಗಳು, ಹಾಗೆಯೇ ಏನಾದರೂ ಒಂದು ನೀವು ನೈವೇದ್ಯವನ್ನು ಮಾಡಿ ಕೂಡ ತೆಗೆದುಕೊಂಡು ಹೋಗ್ಬೋದು. ಹೀಗೆ ಪೂಜೆಗೆ ಬೇಕಾದ ಎಲ್ಲ ಒಂದು ಪೂಜಾ ಸಾಮಗ್ರಿಗಳನ್ನು ಕೂಡ ತೆಗೆದುಕೊಂಡು ಬನ್ನಿ ವೃಕ್ಷದ ಹತ್ತಿರ ಹೋಗಿ ಬನ್ನಿ ಮರದ ಬುಡಕ್ಕೆ ನೀರನ್ನು ಹಾಕಿ ಅಂಗೈಯಿಂದ ಬನ್ನಿ ಮರವನ್ನು ಮುಟ್ಟಿ ಸ್ವಚ್ಛ ಮಾಡಿಕೊಳ್ಳಿ. ನಿಮ್ಮ ಅಂಗೈ ಬನ್ನಿ ಮರಕ್ಕೆ ಸ್ಪರ್ಶವಾಗುವ ರೀತಿಯಲ್ಲಿ ಬನ್ನಿ ಮರವನ್ನು ಮುಟ್ಟಿ ಸ್ವಚ್ಛ ಮಾಡಿಕೊಂಡು ನಂತರ ಬನ್ನಿ ಮರಕ್ಕೆ ಅರಿಶಿನ, ಕುಂಕುಮ ಮತ್ತು ಶ್ರೀಗಂಧವನ್ನು ಇಟ್ಟು ಹೂವನ್ನು ಇಡಿ. ಹಾಗೆಯೇ ವೀಳ್ಯದೆಲೆ, ಅಡಿಕೆ, ದಕ್ಷಿಣೆಯನ್ನು ಇಡಿ. ಜೊತೆಗೆ ನೀವು ಏನು ಒಂದು ನೈವೇದ್ಯವನ್ನು ಮಾಡಿ ತೊಗೊಂಡೋಗಿರ್ತೀರೋ ಆ ನೈವೇದ್ಯವನ್ನು ಕೂಡ ಇಟ್ಟು ನೀವು ಎರಡು ದೀಪವನ್ನು ಕೂಡ, ಮಣ್ಣಿನ ದೀಪವನ್ನು ತಗೊಂಡು ಹೋಗಿರಿ. ದೀಪವನ್ನು ಕೂಡ ಹಚ್ಚಿಟ್ಟು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ಬನ್ನಿ ಮರದ ಮುಂದೆ ದೀಪವನ್ನು ಹಚ್ಚಿ ನೈವೇದ್ಯವನ್ನು ಅರ್ಪಿಸಿ ಸಂಕಲ್ಪವನ್ನು ಮಾಡಿಕೊಳ್ಳಿ. ನಿಮಗೆ ಏನಾಗಬೇಕಾಗಿದೆಯೋ, ನಿಮ್ಮ ಯಾವ ಒಂದು ಕೋರಿಕೆ ಈಡೇರಬೇಕಾಗಿದೆಯೋ ಅದೆಲ್ಲವನ್ನು ಕೂಡ ಹೇಳಿಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ನಾನು ವಿಜಯದಶಮಿವರೆಗೂ ಕೂಡ ಬನ್ನಿ ವೃಕ್ಷದ ಪೂಜೆಯನ್ನು ಮಾಡ್ತೀನಿ ಅಂತ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನನ್ನ ಈ ಆಸೆ ಈಡೇರಲಿ, ನನ್ನ ಈ ಕೋರಿಕೆ ನೆರವೇರಲಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಿ. ಹೆಚ್ಚಾಗಿ ಬನ್ನಿ ಮರದ ಪೂಜೆಯನ್ನು ಮಾಡುವಂಥದ್ದು ಸಂತಾನ ಭಾಗ್ಯಕ್ಕಾಗಿ, ಕಂಕಣ ಭಾಗ್ಯಕ್ಕಾಗಿ ಬನ್ನಿ ಮರದ ಪೂಜೆಯನ್ನು ಮಾಡ್ತಾರೆ. ಸಕಲ ಇಷ್ಟಾರ್ಥಗಳ ಸಿದ್ಧಿಗಾಗಿ ಕೂಡ ನೀವು ಈ ಬನ್ನಿ ಮರದ ಪೂಜೆಯನ್ನು ಮಾಡಿದರೆ ಶೀಘ್ರ ಫಲ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಬನ್ನಿ ಮರಕ್ಕೆ ಪೂಜೆಯನ್ನು ನೈವೇದ್ಯವನ್ನು ಅರ್ಪಿಸಿ ಪೂಜೆ ಸಲ್ಲಿಸಿದ ನಂತರ ಬನ್ನಿ ಮರದ ಸುತ್ತಲೂ ಪ್ರದಕ್ಷಿಣೆಯನ್ನು ಹಾಕಬೇಕು. 5 ಸುತ್ತು ಇಲ್ಲಾಂದರೆ 9 ಸುತ್ತು ಬನ್ನಿ ಮರವನ್ನು ಸುತ್ತಬೇಕು. ಬನ್ನಿ ವೃಕ್ಷಕ್ಕೆ ಪೂಜೆಯನ್ನು ಮಾಡಿದ ನಂತರ ಬನ್ನಿ ಮರವನ್ನು ಸುತ್ತೋದ್ರಿಂದ ನಾವು ಏನು ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿರ್ತೀವೋ ಅದು ಖಂಡಿತವಾಗಿಯೂ ಕೂಡ ನೆರವೇರುತ್ತದೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಈಗ ನವರಾತ್ರಿಯ 9 ದಿನಗಳ ಕಾಲ ಪ್ರತಿ ದಿವಸವೂ ಕೂಡ ಬನ್ನಿ ವೃಕ್ಷದ ಪೂಜೆಯನ್ನು ಮಾಡಿ ಕೊನೆಯ ದಿವಸವಾದ ವಿಜಯದಶಮಿಯ ದಿನದಂದು ಏನಾದರೂ ಒಂದು ವಿಶೇಷವಾಗಿ ನೈವೇದ್ಯವನ್ನು ಮಾಡಿ ತೆಗೆದುಕೊಂಡು ಹೋಗಿ ಬನ್ನಿ ವೃಕ್ಷಕ್ಕೆ ಅರ್ಪಿಸಿ ಪೂಜೆಯನ್ನು ಸಲ್ಲಿಸಿ ಅಲ್ಲೇ ಇರುವಂತಹ ಒಂದು 3 ಜನ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮವನ್ನು ಕೊಡಿ. ಕೊನೆಯ ದಿವಸ ವಿಜಯದಶಮಿಯ ದಿನದಂದು ಬನ್ನಿ ಮರದ ಪೂಜೆಯನ್ನು ಮಾಡಿ ಮನೆಗೆ ಬರಬೇಕಾದ್ರೆ ಆ ಬನ್ನಿ ಎಲೆಯನ್ನು ತಂದು ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ನಂತರ ಅದನ್ನು ಬೇಕಾದರೆ ನೀವು ಬೀರುವಿನ ಲಾಕರಲ್ಲೂ ಕೂಡ ಇಟ್ಕೊಳ್ಬೋದು. ಇದರಿಂದ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತದೆ. ಇನ್ನು ಬನ್ನಿ ಮರದ ಪೂಜೆಯನ್ನು ಮಾಡುವುದರಿಂದ ನಮಗೆ ಹಲವಾರು ಪೂಜೆಯ ಫಲಗಳು ಕೂಡ ಇವೆ. 48 ದಿನಗಳ ಕಾಲ ಈ ಬನ್ನಿ ಮರವನ್ನು ನಾವು ಪೂಜಿಸಿದರೆ ಕಂಕಣ ಭಾಗ್ಯ ಪ್ರಾಪ್ತಿಯಾಗುತ್ತದೆ ಅಂತೆ. ಹಾಗೆಯೇ 21 ದಿನಗಳ ಕಾಲ ಈ ಬನ್ನಿ ಮರವನ್ನು ಪೂಜಿಸಿದರೆ ದುಷ್ಟಶಕ್ತಿಗಳ ಕಾಟ ನಮಗೆ ಇರುವುದಿಲ್ಲ. ಹಾಗೆಯೇ ಶತ್ರುಗಳು ಕೂಡ ನಾಶ ಆಗುತ್ತಾರೆ. ಅಕಾಲ ಮೃತ್ಯು ದೋಷ ಇರುವವರು ಕೂಡ ಈ ನವರಾತ್ರಿಯ ಸಮಯದಲ್ಲಿ ಬನ್ನಿ ಮರದ ಪೂಜೆಯನ್ನು ಮಾಡಿ. ಜೊತೆಗೆ ಮನೆಯಲ್ಲಿ ಶಾಂತಿ ನೆಮ್ಮದಿ ಅನ್ನೋದು ನೆಲೆಸುತ್ತದೆ. ಈ ಬನ್ನಿ ಮರವನ್ನು ಪೂಜಿಸಿದರೆ ಮನೆಯಲ್ಲಿ ಲಕ್ಷ್ಮಿಯ ವಾಸ ಆಗುತ್ತದೆ ಅನ್ನುವ ಒಂದು ನಂಬಿಕೆ ಕೂಡ ಇದೆ. ಆರೋಗ್ಯದ ದೃಷ್ಟಿಯಿಂದ ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡಿ ಪ್ರದಕ್ಷಿಣೆ ಹಾಕುವುದು ನಮ್ಮ ಆರೋಗ್ಯಕ್ಕೆ ತುಂಬ ಅಂದರೆ ತುಂಬಾನೇ ಒಳ್ಳೆಯದು. ಬನ್ನಿ ಮರದ ಪೂಜೆಯಿಂದ ದೇವಾನುದೇವತೆಗಳ ಆಶೀರ್ವಾದ ಕೂಡ ಸಿಗುತ್ತದೆ. ಹಾಗಾಗಿ ಈ ನವರಾತ್ರಿಯಲ್ಲಿ ಪ್ರತಿದಿನವೂ ಕೂಡ ಬನ್ನಿ ಮರದ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ ಅನ್ನುವವರು ಕೊನೆಯ ದಿವಸವಾದ ವಿಜಯದಶಮಿಯ ದಿನದಂದು ತಪ್ಪದೇ ಹೋಗಿ ಶಮಿ ವೃಕ್ಷಕ್ಕೆ ಅಂದರೆ ಬನ್ನಿ ಮರಕ್ಕೆ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನ್ಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.